ಬೆಳಗಾವಿಯ ಡಾಕ್ಟರ್ ರವಿ ಪಾಟೀಲ್ ಆರೋಗ್ಯ ಸಂಸ್ಥೆಗಳ ನಿರ್ದೇಶಕರಾದ ಡಾಕ್ಟರ್ ರವಿ ಬಿ ಪಾಟೀಲ್ ಅವರ ನೇತೃತ್ವದಲ್ಲಿ ಜರ್ಮನಿಯ ಪ್ರಸಿದ್ಧ ಆಸ್ಪತ್ರೆಗಳ ಸಹಯೋಗದಲ್ಲಿ ಇಂದಿನಿಂದ ಫೆಬ್ರವರಿ ಒಂಬತ್ತರವರೆಗೆ ನಡೆಯಲಿರುವ ಕ್ಯಾಂಪಸ್ ಸಂದರ್ಶನ ಮತ್ತು ಪ್ಲೇಸ್ಮೆಂಟ್ ಕಾರ್ಯಕ್ರಮಕ್ಕೆ ಚಾಲನೆ ದೊರಕಿತು. ಇನ್ನು ಈ ವೇಳೆ ಮಾತನಾಡಿದ ಜರ್ಮನಿಯ ಆಸ್ಪತ್ರೆಯ ನಿರ್ದೇಶಕರು, ಒಳ್ಳೆಯ ಹುದ್ದೆಗಳು, ಉತ್ತಮ ವೇತನ, ಸೇವಾ ಭದ್ರತೆ ಹಾಗೂ ಹಲವಾರು ಅವಕಾಶಗಳನ್ನು ಕಲ್ಪಿಸಲಾಗ್ತಾ ಇದ್ದು, ವಿದ್ಯಾರ್ಥಿಗಳು ಇದರ ಸದುಪಯೋಗ ಪಡೆದುಕೊಳ್ಬೇಕು. ಅಲ್ಲದೆ ಬರುವ ವಿದ್ಯಾರ್ಥಿಗಳ ಸುರಕ್ಷತೆಯ ಎಲ್ಲಾ ಜವಾಬ್ದಾರಿಯನ್ನ ವಹಿಸಿಕೊಳ್ಳಲಾಗುವುದು. ಸೇವೆಯನ್ನ ಸಲ್ಲಿಸೋಕೆ ಒಳ್ಳೆಯ ವಾತಾವರಣವನ್ನ ನಿರ್ಮಿಸಿಕೊಡಲಾಗುವುದು ಎಂದರು.
<clears throat> Thank you for your question. Um, Germany is offering um, good salaries, safe jobs, unlimited contracts. If you compare this to other countries like the Gulf states or other like U S, there's something required. It's called work experience, two years. So there are also opportunities for freshers entering the market, remaining, uh, in employment, um, for unlimited period of time. Germany is mostly interested in settlement of professionals. So that includes also the families, which they will found later. And we have a free school system. We have social securities like health insurance, unemployment insurance, pension insurance. So this might be a really good opportunity next to the other options they get, um, like the U S, Canada, and you name it.
It's a great pleasure for us, for me and my colleagues, to be here at Doctor Patil's place. Um, uh, our company is called A V O, and um, we have two reasons why we have the cooperation with Mediatos and looking for professional nurses here in India. We have uh, one challenge. We have our unsteady nursing system because of our demographic change. We have a lot of elderly people, but less people who take care of them. And the other thing, and it's a special thing why we are looking for professional nurses here in India, is the Indian mindset of the people. You are very polite, very friendly, very calm, how you treat vulnerable and elderly people. That's the reason why we are looking for the cooperation, especially here in India and not in another country.
Doctor Ravi Patil ಅವರು ಮಾತನಾಡಿ, ನರ್ಸಿಂಗ್ ಕೋರ್ಸ್ ಮುಗಿಸಿದ ವಿದ್ಯಾರ್ಥಿಗಳು ಜರ್ಮನಿಗೆ ಹೋಗಿ ಸೇವೆ ಸಲ್ಲಿಸೋಕೆ ಅವಕಾಶ ಸಿಗಲಿದೆ. ಅಲ್ಲದೆ ಹೆಚ್ಚಿನ ಶಿಕ್ಷಣವನ್ನ ಕೂಡ ಪಡೆಯಬಹುದಾಗಿದೆ. ಜರ್ಮನಿಯಲ್ಲಿ ಸುಮಾರು ಮೂರು ಲಕ್ಷ ನರ್ಸಿಂಗ್ ಸಿಬ್ಬಂದಿಗಳ ಬೇಡಿಕೆ ಇದೆ. ವಿದ್ಯಾರ್ಥಿಗಳ ಆತ್ಮವಿಶ್ವಾಸವನ್ನ ಹೆಚ್ಚಿಸುವ ಉದ್ದೇಶದಿಂದ ಜರ್ಮನಿಯಿಂದ ಬಂದಿರುವ ಗಣ್ಯರು ಸಂದರ್ಶನ ನಡೆಸಿ ಆಯ್ಕೆ ಮಾಡಲಿದ್ದಾರೆ. ಬಿ ಒನ್, ಬಿ ಟು ಪರೀಕ್ಷೆ ಬರೆಯಲು ಬೆಳಗಾವಿಯಲ್ಲಿಯೇ ವಿದ್ಯಾರ್ಥಿಗಳಿಗೆ ಅನುಕೂಲ ಮಾಡಿಕೊಡಲಾಗಿದೆ. ನಮ್ಮ ಸಂಸ್ಥೆಯಲ್ಲಿಯೇ ತರಬೇತಿ ಪಡೆದು ಪರೀಕ್ಷೆ ಎದುರಿಸಿ ಜರ್ಮನಿಯಲ್ಲಿ ಸೇವೆ ಸಲ್ಲಿಸೋಕೆ ಅವಕಾಶವನ್ನ ಪಡೆಯಬಹುದು. ಜರ್ಮನಿಯಲ್ಲಿ ಸೇವೆ ಸಲ್ಲಿಸೋಕೆ ಬೇಕಾಗಿರುವ ಅಲ್ಲಿಯ ಭಾಷೆಯನ್ನ ಕೂಡ ಕಲಿಸಿಕೊಡಲಾಗುವುದು ಎಂದರು.
ಅವ್ರ ದೇಶದವ್ರಿಗೂ ರಿಕ್ವೈರ್ಮೆಂಟ್ ಐತಿ. ಮತ್ತು ನಮ್ಮ ಜನರು ಅಲ್ಲಿ ಹೋಗೋದ್ರಿಂದ ಏನಾಕೈತಿ, ಹೆಚ್ಚಿಗೆ ಕಲಿಯಾಕ ಸಿಗ್ತೈತಿ. ಈಗ ನಮ್ಮ ದೇಶದಾಗೂ ಕಲಿತಾರ, ಬಟ್ ಅಲ್ಲಿ ಇದು ನಮ್ಕಿಂತ ಸ್ವಲ್ಪ ಇನ್ನೂ ಫಾರ್ವರ್ಡ್ ಇರೋದ್ರಿಂದ ಅವ್ರಿಗೆ ಇನ್ನೂ ಹೆಚ್ಚಿಗೆ ಕಲಿಯಾಕ ಸಿಗ್ತೈತಿ. ಮತ್ತು ಸ್ಯಾಲ್ರಿ ಚಲೋ ಇರೋದ್ರಿಂದ ನಮ್ಮ ಜನರ ಫೈನಾನ್ಷಿಯಲ್ ಸ್ಟೇಟಸ್ ಇಂಪ್ರೂವ್ಮೆಂಟ್ ಆಗ್ತೈತಿ. ಬಡ ಮಕ್ಳು ಇರ್ತಾರ, ಅವ್ರ ತಂದೆ ತಾಯಿಗೆ ಒಂದು ಒಳ್ಳೆ ಸಪೋರ್ಟ್ ಆಗ್ತೈತಿ. ಅದನ್ನು ನಾವು ಮಾಡ್ತಾ ಇದ್ದೀವಿ. ಈಗ ಮೋಸ್ಟ್ ಆಫ್ the ನಮ್ಮ ಹಾಸ್ಪಿಟಲ್ ಇರೋ ಇಕ್ವಿಪ್ಮೆಂಟ್ಸ್ ಆಗಲಿ, ಇನ್ಸ್ಟ್ರೂಮೆಂಟ್ಸ್ ಆಗಲಿ ನಾವು ಜರ್ಮನ್ದ ಯೂಸ್ ಮಾಡ್ತೀವಿ. ಬಟ್ ಅಂದ್ರೂ ಈಗ ನಾವು ನೆಕ್ಸ್ಟ್ ಸ್ಟಾಫ್ ಎಕ್ಸ್ಚೇಂಜ್ ಇದನ್ನು ಸ್ಟಾರ್ಟ್ ಮಾಡೋರಿದ್ವಿ, ಬಟ್ ನಾವು ಮಾಡಿಲ್ಲ. ಇದೆಲ್ಲ ಮುಗಿದ ಮೇಲೆ ಒಂದು ವರ್ಷ ಬಿಟ್ಟು ಸ್ಟಾಫ್ ಎಕ್ಸ್ಚೇಂಜ್ ಅಂದ್ರೆ ಅವ್ರ ಸ್ಟಾಫ್ ಇಲ್ಲಿ ಕಲಿಯಾಕ ಬರ್ತಾರೆ, ನಮ್ಮ ಸ್ಟಾಫ್ ಅಲ್ಲಿ ಕಲಿಯಾಕ ಹೋಗ್ತಾರೆ. ಅದನ್ನೆಲ್ಲ ಅಗ್ರಿಮೆಂಟ್ ನಾವು ಮಾಡ್ಕೋಬೇಕು. ನಾವು ಹಾಸ್ಪಿಟ್ಲ್ ಒಳಗೆ ಅವ್ರದ್ದು ಸ್ಕಿಲ್ಸ್ ಎಲ್ಲ ಯೂಸ್ ಮಾಡ್ಬೇಕಂತ ಹೇಳಿ ನಮ್ಮ ಹುಡುಗರನ್ನ ಟ್ರೈನಿಂಗ್ ಕಳ್ಸೋ ವಿಚಾರನಾಗ ಅದೀವಿ. ಈಗ ನಮ್ಮಲ್ಲಿ ಯಾರು ಭಾಳ ವರ್ಷದಿಂದ ನಮ್ಮ ಕಡೆ ವರ್ಕ್ ಮಾಡಿದ್ದಾರೆ, ಯಾರು ಎಕ್ಸ್ಪರ್ಟ್ಸ್ ಅದಾರ, ಆಮೇಲೆ ಯಾರು ಜರ್ಮನ್ ಲ್ಯಾಂಗ್ವೇಜ್ ಕಲಿಯಾಕ ಇಂಟ್ರೆಸ್ಟೆಡ್ ಅದಾರ, ಅವ್ರು ನಾವು ಇನ್ನು ಮುಂದಿನ ಬರೋದ್ರ ದಿನಗಳಲ್ಲಿ ಸಿಕ್ಸ್ ಮಂತ್ಸ್, ತ್ರೀ ಮಂತ್ಸ್ ಅವ್ರು ಟ್ರೈನಿಂಗ್ ಕಳಿಸ್ಕೊಡ್ತೀವಿ.
ಇನ್ನು ಕ್ಯಾಂಪಸ್ ಸಂದರ್ಶನ ಮತ್ತು ಪ್ಲೇಸ್ಮೆಂಟ್ನ ಸದುಪಯೋಗವನ್ನು ಹಲವಾರು ವಿದ್ಯಾರ್ಥಿಗಳು ಪಡೆದುಕೊಳ್ತಿದ್ದಾರೆ. ಸಂಕಲ್ಪ ಶಿಂದೆ, K N N Kannada news, Belagavi.